ಈಗೊಂದು ಬ್ರೇಕಿಂಗ್ ನ್ಯೂಸ್. ಕಲಬುರಗಿಯಲ್ಲಿ ವಿದ್ಯುತ್ ತಂತಿ ತಗುಲಿ 6 ಎಕರೆ ಕಬ್ಬಿನ ಬೆಳೆ ಬೆಂಕಿಗಾಹುತಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ವಿದ್ಯುತ್ ತಂತಿ ತಗುಲಿ 6 ಎಕರೆ ಕಬ್ಬಿನ ಬೆಳೆ ಬೆಂಕಿಗಾಹುತಿಯಾದ ಘಟನೆ ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಮಾಗಣಗೇರಾ ಗ್ರಾಮದಲ್ಲಿ ನಡೆದಿದೆ. ಗೊಲ್ಲಾಳಪ್ಪ ನಾಗಾವಿ ಎಂಬುವರಿಗೆ ಸೇರಿದ ಕಬ್ಬಿನ ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಜೆಸ್ಕಾಂ ನಿರ್ಲಕ್ಷ್ಯಕ್ಕೆ 6 ಎಕರೆ ಕಬ್ಬಿನ ಬೆಳೆ ಸುಟ್ಟು ಕರಕಲಾಗಿದೆ. ಇನ್ನು ಅಗ್ನಿಶಾಮಕ ದಳ ಸಿಬ್ಬಂದಿಗಳು ಸ್ಥಳಕ್ಕೆ ಆಗಮಿಸಿ ಬೆಂಕಿ ನಂದಿಸಿದ್ದಾರೆ. ಈ ಘಟನೆ ಯಡ್ರಾಮಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರದಿ ಅಮ್ಜದ್ ಖಾನ್, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಯಾಕೆ ಉರಿ ಯಾರಲ್ಲ ಇಂತದಕ್ಕ? ಯಾಕಲ್ಲ ಅಡಿಗೆ ಯಾರ್ತದ?
ಈ ಕಡೆ ಹೊರಡು.
ಅಲ್ಲಿ ಮೋಟ್ರ್ ಅದ ಸರ್ ಒಳಗೆ ಕೇಳಿದ್ರೆ ನೋಡಿ ಖಾಲಿಗ ಕಡ್ದ್ರ ತಾನೇ ಅರ್ಥ ಎಲ್ಲಿ ಜಳ ಬಿಡ್ತದೆ ಅನ್ಸುತ್ತೆ ಮನುಷ್ಯರಿಗೆ.
ಆ ಕಡೆ ಜಮಾದಾರ ಪಟ್ಟಿಗೆ ಹೋತ.
ಈಚೆ ಕಡೆ, ಈಚೆ ಕಡೆ ಬಾ.
ಪೈಪ್ ಯಾಕೋತಂದ್ರೆ ಜಮದ್ರ ಪೈ ಪೆಟ್ಟಿ ತನ ಹೋಗ್ತಾವ ಮತ್ತೆ.
ಎಲ್ಲ ಮಂದಿಗೆ.
ಆ ಕಡೆ ಆ ಕಡೆ ಮಾಡಪ್ಪ.
ಸರಿ.